ಒಂದ್ ಸ್ವಲ್ಪ ಸ್ಮೈಲ್ ಮಾಡಿ, ಹತ್ರ ನಿಂತ್ಕೊಳ್ಳಿ ಇಬ್ರು. ಯಾಕೋ ಇಲ್ಲಿ ಆ, ಬೆಳಕು ಒಂದೇ ಕಡೆ ಬೀಳ್ತದೆ, ಒಂದು ಸ್ವಲ್ಪ ಈ ಕಡೆ ಬನ್ನಿ ನೀವು.
ಇವಾಗ ಸರಿಯಾಗಿದ್ಯಾ ನೋಡಿ, ಆ, ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆಯಾ? ನಂದು ಒಬ್ಳದು ಒಂದು ಸಿಂಗಲ್ ಫೋಟೋ ತೆಗೀರಿ ರೀ, ನಂದು ಒಬ್ಳದು ಮಾತ್ರ. ನಂದು ಅಷ್ಟೇ, ನಂದು ಒಬ್ಳದನ್ನೇ ತೆಗೀರಿ.
ಒಂದು ಫೋಟೋ ಇಬ್ರು ನಿಂತ್ಕೊಬಿಡಿ. ಆ, ಇಬ್ರದ್ದು ಚೆನ್ನಾಗಿರೋದು ಒಂದು ಫೋಟೋ ತೆಗೆದ್ಬಿಡ್ತೀನಿ, ಆಮೇಲೆ ಇನ್ನೊಂದು ಇಬ್ರದ್ದು ಸಿಂಗಲ್ ತೆಗಿತೀನಿ.
ಯಾರಿಗಾದ್ರೂ ಫೋನ್ ಕೊಟ್ಬಿಟ್ಟು ಬನ್ನಿ, ಒಂದು ಫೋಟೋ ತೆಗೆಸ್ಕೊಳ್ಳೋಣ ಇಬ್ರು.
ಇದೇಕೋ ಫೋಟೋ ಸರಿಯಾಗಿ ಬರಲಿಲ್ಲ, ಇನ್ನೊಂದು ಸ್ವಲ್ಪ ಈ ಕಡೆ ನಿಂತ್ಕೊಳ್ಳಿ. ಇಲ್ಲಿ ತುಂಬಾ ಬಿಸಿಲು ಬರ್ತಾ ಇದೆ, ಒಂದು ಸ್ವಲ್ಪ ಆ ಕಡೆ ಚಿಕ್ಕೊಳ್ಳಿ. ಯಾಕೆ ನೀವು ಇಬ್ರು ಹಂಗೆ ನಿಂತಿದ್ರಾ?
ನಾ ಸರಿಯಾಗಿ ನಿಂತಿದ್ದೀನಿ ಅಲ್ವಾ?
ಇಲ್ಲ ಇಲ್ಲ ರುಕ್ಮಿಣಿ ಅವರು, ಇನ್ನೊಂದು ಸ್ವಲ್ಪ ನೀವು ಈ ಕಡೆ ಬರಬೇಕು. ಅಲ್ಲಿ ಬಿಸಿಲು ನಿಮ್ಮ ಮುಖದ ಮೇಲೆ ಬೀಳ್ತಾ ಇದೆ, ಏನು ಕಾಣಿಸ್ತಾ ಇಲ್ಲ.
ಸೂರ್ಯವರೇ ನೋಡಿ, ಸಾಕ ಇನ್ನೇನಾದ್ರು ಇನ್ನೇನು ನಿಂತ್ಕೋಬೇಕು?
ಹ್ಞೂ, ನಿಮ್ದು ಸರಿಯಾಗಿದೆ, ನಿಮ್ದು ಪರ್ಫೆಕ್ಟ್ ಆಗಿದೆ, ಹಂಗೆ ನಿಂತ್ಕೊಳ್ಳಿ.
ಸೂರ್ಯರ ಫೋಟೋ ಹೆಂಗ್ ಬಂದಿದ್ದು? ಚೆನ್ನಾಗಿ ಬಂದಿದ್ದದ?
ಓ, ತುಂಬಾ ಚೆನ್ನಾಗಿ ಬಂದಿದೆ ಫೋಟೋ.
ಬನ್ನಿ ನೀವು ಸೆಲ್ಫಿ ತಗೊಳ್ಳೋದ ಬನ್ನಿ.
ಇವಾಗ ಒಂದು ಸೆಲ್ಫಿ ತಗೊಳ್ಳೋಣ ಅಲ್ವಾ?
ಓಕೆ ಓಕೆ, ಚೆನ್ನಾಗಿ ತೆಗೀರಿ, ಓಕೆನಾ? ಫಾಲ್ಸ್ ಎಲ್ಲ ಕಾಣಿಸ್ಬೇಕು. ನೀವು ಈ ಕಡೆನೇ ಸ್ಮೈಲ್ ಮಾಡಿ, ಹಂಗೆ ತಗೊಳ್ಳಿ, ಸೆಟ್ ಮಾಡಿ ಅಲ್ಲಿ ಸೆಲ್ಫಿಗೆ. ತುಂಬಾ ಚೆನ್ನಾಗಿ ಬರಬೇಕು ಫೋಟೋ ಮಾತ್ರ, ತುಂಬಾ ಮೆಮೊರಿ ಆಗಿರ್ಬೇಕು. ಅಲ್ಲ, ನಾನು ಹೇಳ್ತಾ ಇದ್ದೆ ಆ ಫಾಲ್ಸ್ ಹತ್ರ ಹೋಗೋಣ ಅಂತ, ನೀವೇ ಬೇಡ ಬೇಡ ಅಂತ ನನ್ನ ಕಳಿಸ್ತಾನೆ ಇಲ್ಲ.
ಬೇಡ ಸುಮ್ಮನಿರಿ, ಅದೇ ತುಂಬಾ ಇದಿರುತ್ತೆ, ಆ, ಏನು ನೀರು ಬಿದ್ದು ಬಿದ್ದು ಪಾಶಿ ಎಲ್ಲ ಆಗಿರುತ್ತೆ, ಅದು ತುಂಬಾ ಜಾರುತ್ತೆ, ಎಲ್ಲ ಹೋಗೋದು ಬೇಡ. ಇಲ್ಲಿಗೆ ಬಂದಿರೋದೇ ಹೆಚ್ಚು, ಲೆಕ್ಕದಲ್ಲಿ ಇಲ್ಲಿಗೂ ಕರ್ಕೊಬಾರ್ದು ಅನ್ಕೊಂಡಿದ್ದೆ. ಏನು ನೀವು ಹಠ ಮಾಡಿದ್ರಲ್ಲ ಅಂದ್ಬಿಟ್ಟು ಕರ್ಕೊ ಬಂದಿದ್ದಷ್ಟೇ. ಇಲ್ಲಾಂದ್ರೆ ನಾನು ಅಮ್ಮ ಅಪ್ಪನೆಲ್ಲ ಕರ್ಕೊ ಬರ್ಬೇಕಾದ್ರೆ ನಾನು ಇಷ್ಟ ಹತ್ರ ಬರ್ತಾ ಇರ್ಲಿಲ್ಲ ಯಾವುದೇ ಫಾಲ್ಸ್ಗೆ ಹೋದ್ರು.
ಅಲ್ಲ, ದೂರದಲ್ಲೇ ನಿಂತ್ಕೊಂಡು ಹೋದ್ರೆ ಏನ್ ಮಜಾ ಇರುತ್ತೆ? ಇಷ್ಟ ಹತ್ರನಾದ್ರೂ ಬಂದು ಹತ್ರದಲ್ಲಿ ನೋಡ್ಕೊಂಡು ಹೋಗ್ಬೇಕು. ಏನ್ ಈ ಟೈಮಲ್ಲಿ ನೀರು ಕಡಿಮೆ ಆಗ್ಬಿಟ್ಟಿದ್ಯಾ? ಮೊದಲು ಬೀಳ್ಬೇಕಾದ್ರೆ ನೀರೆಲ್ಲ ಫುಲ್ ಹಾರ್ತಾ ಇತ್ತು, ಅವಾಗ ಚೆನ್ನಾಗಿರೋದು. ನಾವು ಸಾರಿ ಹಾಕೋ ಬರ್ಬಾರ್ದಿತ್ತು, ಏನಾದ್ರೂ ಡ್ರೆಸ್ಸು ಅದಾಕೋ ಬಂದಿದ್ರೆ ಚೆನ್ನಾಗಿರ್ತಿತ್ತು. ನೀವೇ ಹೇಳಿದ್ದು ಸ್ಯಾರಿ ಹಾಕೊಂಡು ಬನ್ನಿ ಅಂತ. ಈ ನೀವು ಹೇಳಿಲ್ಲ ಅಂದಿದ್ರೆ ಮತ್ತೆ ನಾನು ಪಕ್ಕ ಡ್ರೆಸ್ಸೇ ಹಾಕೋ ಬರ್ತಾ ಇದ್ದೆ. ಆ, ತುಂಬಾ ಚೆನ್ನಾಗಿರ್ತಿತ್ತು, ಕಂಫರ್ಟಬಲ್ ಆಗಿರ್ತಿತ್ತು. ಇದು ಚೆನ್ನಾಗಿದೆ ದೇವಸ್ಥಾನಕ್ಕೆ ಫಂಕ್ಷನ್ಗೆಲ್ಲ, ಆದ್ರೂ ಇಂಥದಕ್ಕೆಲ್ಲ ಓಡಾಡ್ಕೊಂಡಿರ್ಬೇಕಲ್ಲ, ಅದಕ್ಕೋಸ್ಕರ ತುಂಬಾ ಚೆನ್ನಾಗಿರ್ತಾ ಇತ್ತು.
ಇವಾಗ ಏನಾಗಿದೆ, ತುಂಬಾ ಚೆನ್ನಾಗಿದೆಯಲ್ಲ, ಸಾರಿ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸೋದು, ಹೆಣ್ಮಕ್ಳು ತುಂಬಾ ಚೆನ್ನಾಗಿ ಕಾಣಿಸೋದು.
ಏನೋಪ್ಪ ನೀವು ಹೇಳ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ ನಾನು ಸ್ಯಾರಿ ಹಾಕೊ ಬಂದಿರೋದು. ಸೂರ್ಯವರೇ ಫೋಟೋ ತೆಗೀರಿ ನೀವು.
ಹಾ ಹಾ ಓಕೆ ಓಕೆ.
ಸೂರ್ಯವರೇ ನೀವು ಬನ್ನಿ, ಬನ್ನಿ ತೆಗಿ.
ಇಲ್ಲ ಬಿಡಿ, ಅಲ್ಲಿ ಜಾಗ ಇಲ್ಲ, ನಾನು ಇಲ್ಲೇ ನಿಂತ್ಕೊಂತೀನಿ.
ಇಲ್ಲ ಬನ್ನಿ, ಇಲ್ಲಿ ಜಾಗದೆ ಬನ್ನಿ. ಸೂರ್ಯವರೇ ಬನ್ನಿ, ಇಲ್ಲಿ ಜಾಗದೆ. ರೀ, ಆ ಕಡೆ ಒಂದು ಪಾರ್ಕ್ ಇದೆ, ಅಲ್ಲಿಗೆ ಹೋಗೋಣವಾ? ಫೋಟೋ ತಗೊಳಕ್ ತುಂಬಾ ಚೆನ್ನಾಗಿರುತ್ತೆ. ಆ ಕಡೆ ಇದೆ, ಬರ್ಬೇಕಾದ್ರೆ ನಾನು ನೋಡಿದೆ, ನೀವು ನೋಡ್ಲಿಲ್ವಾ?
ಹೌದಾ, ಎಲ್ಲಿ? ನಾನು ಯಾವುದೇ ಪಾರ್ಕ್ ನೋಡ್ಲಿಲ್ವಲ್ಲ, ಯಾವ ಪಾರ್ಕು?
ಇದ್ರದೇನೆ ಇದು ಫಾಲ್ಸ್ ಇದೆಯಲ್ಲ, ಆ ಕಡೆ ಸೈಡ್ ಪಾರ್ಕ್ ಇದೆ, ತುಂಬಾ ಚೆನ್ನಾಗಿದೆ ವಾಟರ್ ಪಾರ್ಕ್.
ಹೌದಾ?
ಎಲ್ಲ ತರ ಇದೆ, ಆ, ಮಾಮೂಲಿ ಮಾಮೂಲಿ ಪಾರ್ಕ್ ತರನೇ ಇದೆ, ಗಾರ್ಡನ್ ತರ. ಬನ್ನಿ ಅಲ್ಲಿಗೆ ಹೋಗೋಣ. ಈ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ ಅಲ್ವಾ ಫೋಟೋ ತಗೊಳಕ್ಕೆ?
ಹೌದೌದು, ತುಂಬಾ ಚೆನ್ನಾಗಿದೆ. ಆ, ಆಮೇಲೆ ಇನ್ನೂ ತುಂಬ ಬರ್ಬೇಕಾದ್ರೆ ತುಂಬಾ ಚೆನ್ನಾಗಿದೆ ಅಲ್ವಾ ಇಲ್ಲಿ?
ಸೂರ್ಯ ಇದಕ್ಕಿಂತ ರಾತ್ರಿ ಚೆನ್ನಾಗಿರ್ಬೋದು, ಒಳ್ಳೆ ಕಲ್ ಕಲರ್ ಲೈಟು ಎಲ್ಲವೂ ಚೆನ್ನಾಗಿರ್ತದೆ.
ಹೌದು, ನೈಟ್ ಟೈಮ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
ಅಲ್ಲ, ಸೂರ್ಯಗ ಆಗ್ಲದ ಫೋನ್ ಮಾಡ್ತಾನೆ, ಫೋನೇ ತೆಗಿತಾ ಇಲ್ಲ ನಾನು. ಎಲ್ಲಿಗೆ ಹೊಂಟದ? ಟ್ರಿಂಗ್ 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 ಟ್ರಿಂಗ್. ಅವನೇ ಫೋನ್ ಮಾಡ್ತಾ ಇದ್ದಾನೆ ತಾಕೋ. ಹಲೋ ಅಲ್ಲ, ಆಗ್ಲಿಂದ ಫೋನ್ ಮಾಡ್ತೇನೆ, ನಾನು ಅದಕ್ಕೆ ತೆಗ್ದಿಲ್ಲ ಫೋನು.
ಹಲೋ, ಹೇಳಿ ಅಜ್ಜಿ. ಅಜ್ಜಿ, ನಾವು ಹೊರಗಡೆ ಹೋಗಿದ್ದು.
ಹೊರಗಡೆಗೆ ಎಲ್ಲಿಗೆ ಕೆಲ್ಸಕ್ಕ?
ಇಲ್ಲ ಅಜ್ಜಿ, ಆ, ಇದ್ದೇವೆ ಪಾಸ್ ಜು ಜಲಪಾತ ನೋಡ್ಕೊಬರಕ್ ಹೋಗಿದ್ದು.
ಏನ ಮಾಡೋ ಕೆಲಸ ಇಲ್ವಾ? ಓ ಅಲ್ಲ ಕಲ, ಇವತ್ತು ಪೂಜೆ ಗೀಜೆ ಮಾಡಿಲ್ವಾ ಸಂಕ್ರಾಂತಿ ಪೂಜೆಯ?
ಇಲ್ಲ ಅಜ್ಜಿ, ಪೂಜೆ ಎಲ್ಲ ಮುಗಿಸ್ಕೊಂಡೇ ಬಂದು.
ಜ್ಞಾನ ಬೇಕು ತಾನೇ ನಿಮ್ಗೆ? ಆ, ನಾಳು ಪಾಳು ನೀರು ಗೀರು ನೋಡ್ ನೋಡ್ಕೊ ಬರಕ್ ಹೋಗಿವ್ನಿ ಅಂತ ಕೂತಿದ್ದೀರಲ್ಲ ನೀವು. ಬುದ್ಧಿ ಇದ್ದದ ಇಲ್ವೋ ಕಣೆಯ? ಬರಕಿಲ್ವಾ ಇಲ್ಲಿಗೆ ಹಬ್ಬಕ್ಕೆ? ಬಂದಿರ ಬರಲ್ವಾ?
ಇಲ್ಲ ಅಜ್ಜಿ, ನಾಳೆ ಬರ್ತೀವಿ.
ಗ್ಯಾರಂಟಿ ಬಂದಿರಾ? ಅಲ್ಲ, ನೀವು ಅದೆಲ್ಲ ಸುತ್ತಕ್ ಹೋಗೋದ್ ಬದ್ಲು ಇಲ್ಲಿ ಕರ್ಕ ಬಂದಿದ್ರೆ ಆಯ್ತಿಲ್ವಾ? ನೀನ್ ಹೇಳ್ತೀರಾ? ಅಲ್ಲ, ಹಾ ಬಿತ್ರೆ ಹೇಳಿದ್ರೆ ನಾವು ಕರ್ಕ ಹೋಗು ಅಂತ.
ಅಯ್ಯೋ ಅಜ್ಜಿ, ಅವ್ರು ಏನು ಅಂದಿಲ್ಲ ಅಜ್ಜಿ, ನಾನೇ ಕರ್ಕೊಂಡೋಗಿರೋದು.
ಥು, ನೀನ್ ಹೇಳ್ತಿದ್ ಬೆಂಕಿ ಹಾಕ. ಹಬ್ಬಕ್ಕೆ ಇಲ್ಲಿ ಕರ್ಕ ಬರ್ದಾನೆ ಬಿಟ್ಬಿಟ್ಟು ಎಲ್ಲ ಸುತ್ತ ಕರ್ಕೋಗೋಣ ಸುತ್ತಕ್ಕೆ. ಹ್ಞೂ, ಕಾಸು ಕರಿಮಣೆನೆಲ್ಲ ಹನ್ನಾಯ ಮಾಡ್ಕೊಂಡು ಹಂಗೆ ಸುತ್ತಿ. ನೀನ್ ಹೇಳ್ತಿರುವೆ ರುಚಿ ನೋಡ್ಕೊಬಿಟ್ಟವ್ರಲ್ಲ. ಅದಕ್ಕೆ ಇಲ್ಲಿ ಇರಕ್ಕೆ ಅವ್ರಿಗೆ ಆಸೆ ಇಲ್ಲ. ಯಾವಾಗ ನೋಡಿದ್ರೆ ಊರು ಊರು ಮನೆ ಆ ಮನೆ ಅನ್ನೋದು ಯಾಕೆ ಕೇಳು? ನಿನಗೆ ಸುತ್ತಿಸಿ ಸುತ್ತಿಸಿ ಪಾಠ ಮಾಡಿದ್ಯಲ್ಲ ಅವ್ರನ್ನ. ಹೇಳ್ತಿ ಅಂದ್ರೆ ಹಗ್ಗ ಮುಗ್ದರ ಹಾಕೊಂಡು ಹೊಸಿಯ ಇರ್ಸ್ಕೊ. ನಿನ್ನಂಗೆ ಬುಟ್ ಬಿಡೋದಲ್ಲ ಹೇಳ್ತೀರ. ಮೊದಲು ಯಾಕಂದ್ರೆ ಬುದ್ಧಿ ಕಲಿಲ್ಲ ನೋಡಿ ಹೆಂಗೆ ಎಡ್ಸ್ಕೊಂಡಿದ್ದಾನೆ ಹೇಳ್ತೀರಾ. ಏನು ಹಗ್ಗ ಮುಗ್ದಾರ ಇಲ್ಲ, ಏನೂ ಇಲ್ಲ. ನೀವು ಒಬ್ಬ ಗಂಡ್ಸಕಲ್ಲ ಹೇಳ್ತೀರ. ಹಿಂಗ್ ಬಿಟ್ಕೊಂಡು ಹಿಂಗ್ ಬಿಟ್ಕೊಂಡ್ರೆ ಅದೇ ಈ ಕಾಲದಲ್ಲಿ ತೆಂಗಿನಕಾಯಿ ಚಿಪ್ಪ ಹುಣ್ಸ್ಬಿಟ್ಟು ಕಡ್ದೋಯ್ತಾರೆ ತಕೋ, ಕಡ್ದೋಯ್ತಾ ಎಲ್ಲವ. ಎಷ್ಟಿರ್ಬೇಕು ಅಷ್ಟಿರ್ಬೇಕು, ಜಾಸ್ತಿ ಆದ್ರೆ ಯಾವ್ದು ಚೆನ್ನಾಗಿರಕ್ಕಿಲ್ಲ. ಗಾದೆನ ಹೇಳಿಲ್ವಾ, ಅತಿ ಆದ್ರೆ ಅಮೃತವೇ ವಿಷ ಅಂತ ಗೊತ್ತಿಲ್ವಲ್ಲ ನಿನ್ಗೆ? ಆ? ಹಬ್ಬ ಅನ್ನೋ ಜ್ಞಾನ ಇಲ್ದಾನೆ ಅದೆಲ್ಲ ಸುತ್ತಿಸ ಕರ್ಕೋಗಿದ್ರಂತೆ. ಸುತ್ತಿಸಕ್ಕೆ ಮೊದ್ಲು ಮನೆ ಕರ್ಕೋವಲ್ಲ. ಓ ದರ್ದ್ರು ನನ್ ಮಗನೇ, ಹೇಳಕ್ ಕೇಳಕ್ಕಿಲ್ಲ ಮಟ್ಟಕ್ಕಿಲ್ಲ. ನಾನು ಬಾ ಅಂತ ಕರೆದ್ರೆ ಇಲ್ಲ ಕಣಜ್ಜಿ, ಫ್ಯಾಕ್ಟ್ರಿ ನೋಡ್ಕೋಬೇಕು ಕೆಲಸ ಅದೇ ಅಂತ ಅನ್ಬಿಟ್ಟು ಅದೆಲ್ಲ ಸುತ್ತಿಸ ಕರ್ಕೋಗಿದ್ದಾನಂತೆ ಸುತ್ತಿಸಕ್ಕೆ.
ಇಲ್ಲ ಅಜ್ಜಿ, ತುಂಬಾ ದಿನ ಆಗಿತ್ತಲ್ಲ ಆಚೆ ಬಂದು, ಅದು ಕರ್ಕೋಗಿದ್ದೇನು ದೂರ ಹೋಗಿಲ್ಲ, ನಮ್ಮ ಮನೆ ಹತ್ರದಲ್ಲೇ ಇದೆ.
ಆ, ನಿಮ್ಮ ಮಟ್ಟಿ ಹತ್ರದಲ್ಲಿ ಹೇಳಿದ್ರಲ್ಲ, ನನಗೆ ಗೊತ್ತಿಲ್ವಾ? ಅದೆಲ್ಲಿಗೋ ಕರ್ಕೊ ಹೋಗಿದ್ದೆ ಕತೆ. ಬಂದಿಯಾ ಬರಕಿಲ್ವಾ ಹೇಳು ನೀನು?
ಇಲ್ಲ ಇಲ್ಲ ಬಿಡಿ ಅಜ್ಜಿ, ಇವಾಗ ಬರ್ಬೇಕಾದ್ರೆ ಸಂಜೆನೆ ಬಂದ್ಬಿಡ್ತೀವಿ.
ಗ್ಯಾರಂಟಿ ಬಂದಿಯಾ?
ಹ್ಞೂ ಬರ್ತೀನಿ ಬಿಡಿ ಅಜ್ಜಿ.
ಸುಮ್ಮನೆ ನನ್ನ ಬಾಯಿಗೆ ಮುಚ್ಚಿದಾಗ ಅಂತಿದ್ಯಾ ಇಲ್ಲ ನಿಜವಾಗ್ಲಂಗ ಅಂತಿದ್ಯಾ?
ಇಲ್ಲ ಇಲ್ಲ ಬರ್ತೀವಿ, ಇವತ್ತು ಸಂಜೆ ಬಂದ್ಬಿಟ್ಟು ಹಬ್ಬ ಮುಗಿಸ್ಕೊಂಡು ಹೋಯ್ತೀವಿ.
ವರ್ಷ
ವರ್ಷದೊಡ್ಕು ಇರ್ಬೇಕಾ?
ಓ, ನಿಮಗೆ ಸುತ್ತಾಕಾಯ್ತದೆ ಮಟ್ಟಾಕಾಯ್ತದೆ, ಇಲ್ಲಿ ಇರಕಾಯ್ಕಿಲ್ಲ ಬಂದಿ ಅಲ್ವಾ? ನೀವೆಲ್ಲವ ಸೋಕಿ ಕಂಡಿರೋರು ಕಲ ಕಷ್ಟಪಟ್ಟು ಮೈ ಬಗ್ಗಿಸಿ ಗೇದಿರ ಮಾಡಿರ. ಸೋಕಿ ಕಂಡಿರೋರು ಹಿಂಗೆ ಸುತ್ಕೊಂಡು ನಿಂತ್ಕೊಂಡು ಕೈಗೊಂದಾಡು ಕಾಲ್ಗೊಂದಾಡು ಅನ್ಕೊಂಡು ಇದ್ರೆ ಚೆನ್ನಾಗಿರ್ತದೆ ನಿಮ್ ಜೀವನ, ನಿಮ್ ಸೋಕಿ ಜೀವನ. ನಮ್ಮಂಗೆ ಕುಂಡಿ ಬಗ್ಸಿ ಮಸಿಬೇಕಲ್ಲ, ಅದ್ನ ಕೈಕಿಲ್ಲ ನಿಮ್ಗೆ. ಅದಕ್ಕೆ ಮೂರ್ ಜನವೇ ಇಲ್ಲಿರ್ದೆ ಓಡಾಗಿದ್ದು. ಅವ್ರ ಹೆಚ್ಚು ನೀನ್ ಹೆಚ್ಚು ಅಂತ ಇಲ್ಲ ಕಲ, ನೀನು ಅವ್ರದ್ದು ಅವ್ರಿಗಿಂತ ಹೆಚ್ಚು ಕತೆ. ನೀನ್ ನೋಡಿನಿ ಕತ್ತಿರು. ಕೆಲ್ಸ ಕಿವಿ ಮಾಡಕ್ಕಿಲ್ಲ ಐಕಿಲ್ಲ ನಿನ್ಗೆ ಕೆಲಸ ಕತೆ.
ಸರಿ ಅಜ್ಜಿ, ಅದೆಲ್ಲ ಇರ್ಲಿ. ಅಪ್ಪ ಅಮ್ಮ ಹೇಗಿದ್ದಾರೆ, ತಾತ ಹೇಗಿದ್ದಾರೆ?
ಅವರೆಲ್ಲ ಚೆನ್ನಾಗಿ ಅವ್ರೆ ತಕೋ, ಅವ್ರಿಗೇನಾಗಿದ್ದದು? ರಾಜರು ರಾಜರಂಗ ಅವ್ರೆ. ಇಲ್ಲ ನೀನ್ ಹೇಳ್ತಿರು ಅಡ್ಗೆ ಮಾಡ್ಕೊಡ್ತಾ ಇದಾರು. ಇಲ್ಲ ಆಳ್ಗಳು ತಂದಿಡ್ಸಿದ್ಯಾ ಮನೇಲಿ?
ಇಲ್ಲ ಅಜ್ಜಿ, ಯಾವುದೇ ಹಾಳೇನು ಇರ್ಸ್ಕೊಂಡಿಲ್ಲ.
ನೀನ್ ನೋಡ್ರೆ ನಂಗೆ ಅನುಮಾನಕಲ್ಲ, ಸಂಜೆ ಗಂಟೆ ಹೇಳ್ತಿರು ಹೇಳ್ತಿರು ಅಂತ ಬಿತ್ತು ಸಾಯ್ತಿದಿ. ದರ್ದು ನನ್ನ ಮಗನೇ, ಇರ್ಬೇಕಲ್ಲ ಹೇಳ್ತಿ ಮೇಲೆ ಆಸೆ ಇಷ್ಟ ಅಲ್ಲ. ಓ ಹೇಳ್ತಿರು ಅಂದ್ಬಿಟ್ಟು ಅವ್ರು ಹೇಳಿ ಹೇಳ್ದಂಗೆ ಕುಣ್ದಾರ. ಎಷ್ಟು ಇರ್ಸ್ಬೇಕು ಅಷ್ಟು ಇರ್ಸ್ಕೊ ನೀನು, ತಲೆ ಮೇಲೆ ಕೂರ್ಸ್ಕೋಬೇಡ. ಆಗ್ಲಿಂದ ಫೋನ್ ಮಾಡ್ತಾವ್ನಿ, ನಾ ಫೋನ್ ತೆಗಿದಾನೆ ಇರೋ ಸುತ್ತಕ್ ಹೋಗೋಣ. ಸುತ್ತಕ್ಕೆ ಏನಾರು ಹಿಂಗೆ ಅಲ್ಲ ಹಿಂಗೆ ಅಲ್ವಲ್ಲ, ಏನಾರು ಮುಖ್ಯವಾದ ವಿಚಾರನೆ ಮಾತಾಡ್ಬೇಕಾಯ್ತು, ಹೇಳ್ಬೇಕಾಯ್ತು, ಎಲ್ಲ ಹುಷಾರ ಇಲ್ದಂಗಾಯ್ತು. ನೀನ್ ಹಂಗ ಆಗ್ಬಿಟ್ರೆ ನೀನು ನಂಬ್ಕೊಂಡು ತೆಂಗಿನಕಾಯಿ ಚಿಪ್ ತಕ ಹೊಂಟೋಗ್ಬಿಡದೆ, ಎಲ್ಲ ಡೈರೆಕ್ಟು ಶಿವನ್ ಪಾದ ಸೇರ್ಕೊಬಿಡದೆಯ.
ಅಜ್ಜಿ ಯಾಕೆ ಅಜ್ಜಿ ಹಿಂಗೆ ಮಾತಾಡ್ತೀರಾ? ಫೋನ್ ತೆಗ್ದ್ನಲ್ಲ, ಒಂದೇ ಸರಿ ಅಲ್ವಾ ನೀವು ಮಾಡಿದ್ದು?
ಅದ್ ತೆಗಿಯಕ್ಕೆ ಏನಾಗಿತ್ತು ನಿಮ್ಗೆ? ಓ ಗೊತ್ತು ನಿಮ್ಗೆ ಮಾಡಿರೋದು, ಅದು ತೆಗಿಯಕ್ಕಾಯ್ತಿಲ್ಲ ಅಲ್ವಾ?
ಸರಿ ಬಿಡಿ ಅಜ್ಜಿ, ಸರಿ ಬಿಡಿ, ಇನ್ನೊಂದ್ಸರಿ ಮಾಡಿದ ತಕ್ಷಣ ತೆಗಿತೀನಿ ಆಯ್ತಾ?
ಸರಿ, ನೀನ್ ಎಡ್ತೀರ ಏನ್ ಮಾಡ್ತಿದ್ರು ಕೊಡಿಲ್ಲ ಅವ್ರ ಕೈಲಿ.
ಇಲ್ಲ ಅಜ್ಜಿ, ನಾನು ಈ ಕಡೆ ಇದ್ದೀನಿ.
ಅಲ್ಲ ಅದೇನೋ ನೋಡಕ್ ಹೋಗ್ಬಿಟ್ಟು ಕರ್ಕೊಂಡ್ಬಿಟ್ಟು ಎಡ್ತೀರ ಎಲ್ಬಿಟ್ಟಿದಿಲ್ಲ, ಕೊಡಿಲಿ, ನಾನು ಮಾತಾಡ್ತೀನಿ ಅವ್ರಿಗೆ. ಹಲೋ ಹೇಳಿ ಅಜ್ಜಿ. ಅಲ್ಲ ನಿಂಗೇನ್ ಗೊತ್ತಾಯ್ತಿಲ್ವಾ ಅಜ್ಜಿ? ಏನಾಯ್ತು? ಅಲ್ಲ ಹಬ್ಬಕ್ಕೆ ಏನಾರು ಮನೇಲಿ ಗುಡ್ಸಿ ಓಡಿಸಿ ತಾರ್ಸಿ ಪೂಜೆ ಪುರಸ್ಕಾರ ಮಾಡದಂದನೆ ಬಿಟ್ಬಿಟ್ಟು ನೀವೇ ಸುತ್ತಕ್ ಹೋಗಿದ್ದೀರಿ.
ಇಲ್ಲ ಅಜ್ಜಿ, ಪೂಜೆ ಎಲ್ಲ ಬೆಳಗ್ಗೆನೆ ಮುಗಿಸ್ಕೊ ಬಂದ್ವಿ. ಜ್ಞಾನ ಬೇಡವಾ ನಿಮ್ಗೆ? ಹಬ್ಬದಲ್ಲಿ ಮರ್ಯಾದೆಯಿಂದ ಇಟ್ಟಿರ್ಬೇಕು ಅಂತ ಇಲ್ಲಿ ಕರ್ದಿದ್ಕೆ ಏನಾದ್ರೂ ನೀವು ಹಬ್ಬಕ್ಕೆ ಮನೆ ಅಂದಿದ್ಕೆ ಕೆಲಸವೇ ಅಂದ್ರಿ ತಾನೆ. ಈಗ ಹೆಂಗ್ ಸುತ್ಕ ಹೋಗಿದ್ರಿ? ಸುತ್ತಕ್ಕೆ ಏನ್ ಮಾಡಕ್ ಹೋಗಿದ್ರಿ ಅಲ್ಲಿಗೆ? ಇದಕ್ ಮಾತಿಲ್ಲ ಎಲ್ಲ ಇನ್ನೊಬ್ಳು ಅಜ್ಜಿ ಹೇಳಿ. ಅಲ್ಲ, ನಿನ್ನರುವೆ ನೆಟ್ಕಿರೋಳು ನೆರವಾಗಿರೋಳು ಅನ್ಕೊಂಡಿದ್ದೆ ಕಣಮಿ. ನೀನರುವೆ ನಮ್ಮ ಹಳ್ಳಿಯಿಂದ ಬಂದವಳು, ಪೂಜೆನೆಲ್ಲ ಗೀಜನೆಲ್ಲ ನೆಟ್ಟು ಮೆರವಾಗ ಮಾಡ್ತಿದ್ವಿ ಅಂದ್ರೆ ನೀನೇನ್ ಮಾಡ್ತಿದ್ದಿ? ನೀನು ಹೋಗಿದ್ದಿ ಅವ್ರ ಜೊತೆಗೆ? ಅಜ್ಜಿ, ಪೂಜೆನ ಮಾಡ್ಕೊಂಡು ಕಣಜ್ಜಿ. ಅಲ್ಲ, ನಿಂಗೆ ಎಷ್ಟು ಬುದ್ಧಿ ಹೇಳಿಲ್ಲ ಮರ್ಯಾದಿಂದ ಮನೇಲಿ ಅತ್ತಾಗಿದ್ದಾಗ ಸುತ್ತಾಕ್ ಹೋಗ್ಬೇಡಿ ನಾಯಿ ತರ ಅಂತ.
ಹಲೋ ಅಜ್ಜಿ, ಸರಿ ಬಿಡಿ ಅಜ್ಜಿ, ಮಾಡ್ತೀನಿ, ಆಮೇಲೆ ಮಾಡ್ಲಾ?
ಹಲೋ ಸುರಿ ಸುರಿ, ಗಾದೆನ ಹೇಳಿಲ್ವಾ ಹೆಂಗ್ಸು ಬೀದಿ ಸುತ್ತಿ ಊರ್ ಸುತ್ತ ಕೆಟ್ಲು, ಗಂಡಸು ಅತ್ಲಿ ಅಟ್ಲಿ ಕುತ್ಕ ಕೆಟ್ಟ ಅಂತ. ಅಲ್ಲ, ಇದ್ ಯಾಕೆ ಹಿಂಗ್ ಸುತ್ತಿಸ್ತಾ ಕೂತಿದಾನು ಇವನ್? ಬಿಡು, ಇವ್ರು ಹೇಳಿದ ಮಾತು ಕೇಳಕಿಲ್ಲ ಕತೆ. ಇವ್ರಿಗೆ ಕಾಲು ಕುದ್ದಾರ ಅದಾರ, ಮೊದ್ಲು ಕಳಿಸ್ಬೇಕು ಇವ್ರನ್ನ. ಏನು ಅವ್ರ ಇಷ್ಟ ಬದ ಮಾಡ್ಕೊತಾ ಕೂತವ್ರೆ ಮನೇಲಿ. ಕೇಳ್ದಾಗ್ಲೆಲ್ಲವ ಅವ್ಳು ನೋಡ್ರೆ ಫ್ಯಾಕ್ಟ್ರಿ ಕಣಜ್ಜಿ ಅಂತಾಳೆ, ಇವಳು ನೋಡ್ರೆ ಹಿಂಗಂತಾಳೆ. ಮನೇಲಿ ವಾಗ್ದಾನ ಮಾಡಲ್ಲ ಇವ್ರೆಲ್ಲವ. ನಮ್ ಕಾಲ್ದಂಗ ಆಗ್ಬಿಟ್ಟಿದ್ರೆ ಇವ್ರು ಉದ್ಧಾರ ಮಾಡದೆ ಉದ್ಧಾರವ. ಏನ್ ಕಾಸದೆ ಅನ್ಬಿಟ್ಟು ಹೆಂಗಾಡಿದ್ರು ಆಗ್ಬಿಟ್ಟದ ಎಲ್ಲವ. ಬಾಯಿಂದನೇ ಕೈಯಿಂದನೇ ಹನ್ನನೇ ತಿನ್ನೋದು. ಏನು ಕಾಸು ಕರಿಮಣೆ ಅಂದ್ರೆ ಅನ್ಬಿಟ್ಟು ಇನ್ನೆಲ್ಲಾರಿಂದನೂ ಇನ್ನೇನಾರು ತಿಂದಾರೋ. ಕಾಸು ಜಾಸ್ತಿ ಆದ್ರೆ ಆ ಮನ್ಸನ್ ಬುದ್ಧಿನೂ ಬೇರೆ ಬೇರೆ ಆಗೋಯ್ತವೆ ಕತೆ. ಅಲ್ಲ, ಹಬ್ಬದ ದಿವಸನಾರುವೆ ಅಟ್ಲಿದಾರ ಇವರು? ಹಬ್ಬದ ದಿವಸನಾರುವೆ ಹೇಳಿದ ಮಾತು ಕೇಳಿದಾರ? ಕಟ್ಟೆ ಮಾಡು. ಬರ್ಲಿ, ನನ್ನ ಮಗ ಮಾಡ್ತಿ ಸಂಜೆ ಹೊತ್ತಿಗೆ ಬರ್ತಾನೆ. ಅಲ್ಲ, ನೀವ್ ಯಾಕೆ ಅಜ್ಜಿಗೆ ಹೇಳಿದ್ರಿ ನಾವು ಆಚೆ ಬಂದಿದ್ದೇವೆ ಅಂತ? ಮನೇಲಿದೀವಿ ಅಂತ ಹೇಳಿದ್ರೆ ಆಗ್ತಿರ್ಲಿಲ್ವಾ?
ಅಲ್ಲ, ಅಜ್ಜಿಗೆ ಹೆಂಗೆ ಸುಳ್ಳು ಹೇಳೋದು?
ಹಾ, ಹೆಂಗ್ ಬೈದ್ರು, ಚೆನ್ನಾಗಿ ಬೈದ್ರು ಮಾತ್ರ. ಸುಮ್ಮನೆ ಹಬ್ಬ ದಿನ ಉಗಿಸ್ಕೊಳ್ಳೋದಾಯ್ತು ನಮ್ಗೆಲ್ಲ. ಅಲ್ಲ, ಹೆಂಗ್ ಬೈದ್ ಬಿಟ್ರು ಅಜ್ಜಿ. ಅಲ್ಲ, ಅದಕ್ಕೆ ಹೋದ್ರು ಅಂದ್ರೆ ಅಜ್ಜಿ ನೀವೇ ಹೇಳ್ಬಾರ್ದಾಗಿತ್ತು.
ಏನು ಮಾಡೋದು ಬಿಡಿ, ಅಜ್ಜಿ ಅಲ್ವಾ. ಇವತ್ತು ಸಂಜೆನೇ ಹೊರಟ್ಬಿಡೋಣ, ಹಬ್ಬಕ್ಕೆಲ್ಲ ಬೈತಾರೆ.
ಅಲ್ಲ, ಇವತ್ತೇ ಹೋಗ್ಬೇಕಾ? ಹಬ್ಬದ ದಿವಸಕ್ಕೆ ಹೋದ್ರೆ ಆಯ್ತದೆ ಅಂದಿದ್ರಿ ತಾನೆ? ಅಲ್ಲ ರೀ, ಹಬ್ಬದ ದಿನಕ್ಕೆ ಹೋದ್ರೆ ಆಗುತ್ತೆ ತಾನೆ? ಇವಾಗ ಬೇರೆ ಏನು?
ಅಜ್ಜಿ ಬೈತಾ ಇದ್ದಾರೆ, ಇವಾಗಲೇ ಹೋಗ್ಬೇಕಾದ್ರೆ ಹೊರಟೋಗೋಣ.